ಹೋರಾಟ ಮಾಡುವಂಥದ್ದಷ್ಟು ಸುಲಭ ಅಲ್ಲ, ನಿರ್ಧಾರವನ್ನು ತೆಗೆದುಕೊಳ್ಳುವಂಥದ್ದಷ್ಟು ಸುಲಭ ಅಲ್ಲ. ಒಂದು ಸಂಘಟನೆಯಲ್ಲಿ ನಾಯಕತ್ವವನ್ನು ಕೊಟ್ಟಂತ ಸಂದರ್ಭದಲ್ಲಿ ಬಹುಶಃ ಭೈರಪ್ಪನವರು ಕೂಡ ಇಲ್ಲೇ ಇದ್ದಾರೆ. ಅವರು ಕೂಡ ಅಧ್ಯಕ್ಷ ಆಗಿದ್ದಾಗ ಒಂದು ಬಾರಿ ಹೋರಾಟವನ್ನು ಮಾಡಿದ್ದಾರೆ. ಸಿಪ್ಪೇಗೌಡರ ಕಾಲದಲ್ಲೂ ಕೂಡ, ಜನರಲ್ ಸೆಕ್ರೆಟರಿ ಆಗಿದ್ದಾಗಲೂ ಕೂಡ ಅನಿರ್ದಿಷ್ಟಾವಧಿ ಮುಷ್ಕರಗಳನ್ನು ಅವರ ಕಾಲದಲ್ಲೂ ಕೂಡ ಆಗಿದ್ದನ್ನ ನೆನಪು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಬಹುಶಃ ಈ ಎಲ್ಲ ಅಂಶಗಳನ್ನು ತೆಗೆದುಕೊಂಡಾಗ ಇವತ್ತು ಇಲ್ಲಿ ಸೇರಿರುವಂತಹ ನಮ್ಮ ನೌಕರ ಸಮುದಾಯ ಬಹುಶಃ ಬಹಳ ಜನಕ್ಕೆ ತೊಂದರೆಗಳಾಗ್ತಾ ಇದೆ, ವ್ಯೂ ಕಾಣ್ತಾ ಇಲ್ಲ, ಒಂದಿಷ್ಟು ಗೊಂದಲಗಳಾಗ್ತಾ ಇದೆ. ದಯಮಾಡಿ ಸಹಿಸಿಕೊಳ್ಬೇಕು. ಕಾರಣ ಹೇಳಲಿಕ್ಕೆ ಬಯಸ್ತೇನೆ, ಇದು ನಮ್ಮ ಮನೆಯ ಕಾರ್ಯಕ್ರಮ, ಮುಂದಿನ ನಮ್ಮ ಬದುಕಿನ ಹೋರಾಟದ ಕಾರ್ಯಕ್ರಮ. ಆ ಕಾರಣಕ್ಕಾಗಿ ಎಲ್ಲರೂ ಕೂಡ ಸಹಿಸಿಕೊಳ್ಬೇಕು ಅನ್ನುವಂಥ ಮಾತನ್ನ ಹೇಳ್ತಾನೆ. ಬಹುಶಃ ನಮ್ಮ ಜಿಲ್ಲಾಧ್ಯಕ್ಷರು ಮೇಲ್ ಕೂತ್ಕೊಳ್ಬೇಕಾಗಿತ್ತು. 3 ಜನಕ್ಕೆ ವಿನಂತಿ ಮಾಡಿದೆ, ಸರ್ ನೀವಿದ್ರೆ ಸಾಕು ನಾವೆಲ್ಲ ಇದ್ದಂಗೆ ಅಂತ ಮಾತಂದ್ರು. ಆ ರೀತಿಯ ನಾಯಕತ್ವದ ಗುಣ ನಮ್ಮಲ್ಲೆಲ್ಲ ಬರಬೇಕು. ಆ ರೀತಿ ಬಂದ್ರೆ ಖಂಡಿತವಾಗಿ ನಾವು ನಿರ್ದಿಷ್ಟ ಗುರಿಯನ್ನು ಮುಟ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಸಭೆಯನ್ನ ಕರೆದಿರೋದು. ಸ್ನೇಹಿತರೆ, ನಿಮ್ಗೆಲ್ಲ ಕೂಡ ಗೊತ್ತಿದೆ, ಇವತ್ತು ಈ ಸಭೆಯನ್ನ ಕರಿಬೇಕಾದ್ರೆ ನೀರ್ ತಗೊಂಬ. ಈ ಸಭೆಯನ್ನ ನಾವು ಕರಿಬೇಕಾದ್ರೆ ಬಹಳಷ್ಟು ಚರ್ಚೆಗಳು ಕೂಡ ನಡೀತು. ಹೇಗ್ ಮಾಡ್ಬೇಕು, ಏನ್ ಮಾಡ್ಬೇಕು ಅನ್ನುವಂಥ ಚಿಂತನೆಗಳು ನಡೀತು. ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡ್ಬೇಕು ಅನ್ನುವಂಥ ಒಂದು ಅಂತಿಮ ತೀರ್ಮಾನವನ್ನು ತೆಗೆದುಕೊಂಡ್ವಿ. ಸ್ನೇಹಿತರೆ, ತಮ್ಗೆಲ್ಲ ಕೂಡ ಗೊತ್ತಿದೆ, ಯಾವುದೋ ಒಂದು ವಿಷಯವನ್ನ ಏಕಚಕ್ರಾಧಿಪತ್ಯದಲ್ಲಿ ತೆಗೆದುಕೊಳ್ಳುವಂತ ಸಂಘಟನೆ ಸರ್ಕಾರಿ ನೌಕರ ಸಂಘ ಅಲ್ಲ. ಪ್ರತಿ ತಾಲೂಕಿನ ಸಾಮಾನ್ಯ ನಿರ್ದೇಶಕನಿಂದ ಹಿಡಿದು, ತಾಲೂಕು ಅಧ್ಯಕ್ಷನಿಂದ ಹಿಡಿದು, ಜಿಲ್ಲಾಧ್ಯಕ್ಷನಿಂದ ಹಿಡಿದು, ರಾಜ್ಯದ ಪದಾಧಿಕಾರಿಗಳಿಂದ ಹಿಡಿದು ಎಲ್ಲ ವೃಂದ ಸಂಘಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಹೋರಾಟವನ್ನ ಮಾಡಬೇಕು ಅಂತ ಚಿಂತನೆ ಮಾಡಿದ್ದಕ್ಕಾಗಿ ಇವತ್ತು ಇಷ್ಟು ಸಹಸ್ರಾರು ಸಂಖ್ಯೆಯಲ್ಲಿ ನಮ್ಮ ಚುನಾಯಿತ ಪ್ರತಿನಿಧಿಗಳು ಬಂದಿದ್ದೀರಲ್ಲ, ನಿಮಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಇವತ್ತು ನಾನೇ ಎಲ್ರಿಗೂ ಕೂಡ ಖುದ್ದಾಗಿ ಫೋನ್ ಮಾಡಿ ಯಾರು ವೃಂದ ಸಂಘಗಳಿದ್ದಾರೆ ಆ ಎಲ್ಲ ಮಾನ್ಯತೆ ಅಫಿಲಿಯೇಷನ್ ಪಡೆದಿರುವಂತ, ನಮ್ಮ ಸಂಘ ಜೊತೆ ಅಫಿಲಿಯೇಷನ್ ಪಡೆದಿರುವಂತ ವೃಂದ ಸಂಘಗಳಿಗೆ ಫೋನ್ ಮಾಡಿ ಕರೆದಾಗ ಎಲ್ಲರೂ ಅತ್ಯಂತ ಪ್ರೀತಿಪೂರ್ವಕವಾಗಿ ಬಂದಿದ್ದಾರೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತಾನೆ. ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ಬಜೆಟ್ ಅನ್ನು ಘೋಷಣೆ ಮಾಡಿದ್ರು. ಎಲ್ಲರೂ ಹೇಳ್ತಾ ಇದ್ರು SHADAKSHARI ಅವ್ರ ಸರ್ಕಾರ ಜೊತೆ ಚೆನ್ನಾಗಿದ್ದಾರೆ. ಖಂಡಿತ ನಾನು ಚೆನ್ನಾಗಿದ್ದೀನಿ ಸರ್ಕಾರದ ಜೊತೆ, ಇವತ್ತು ಚೆನ್ನಾಗಿದ್ದೇನೆ, ಹಿಂದೆನೂ ಕೂಡ ಚೆನ್ನಾಗಿದ್ದೇನೆ. ಆ ಕಾರಣಕ್ಕಾಗಿ 2.5 ವರ್ಷಗಳಲ್ಲಿ ಸುಮಾರು 25 ಸರ್ಕಾರಿ ಆದೇಶಗಳನ್ನು ಮಾಡಿ ಈ ನೌಕರಿಗೆ ಅನುಕೂಲ ಮಾಡಿದ್ದನ್ನು ಕೂಡ ನಾವು ನೀವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರ 7ನೇ ವೇತನ ಆಯೋಗದ ಏನು ರಚನೆ ಕಳೆದ 4 ತಿಂಗಳಿಂದ ಆಯಿತು. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಘೋಷಣೆಯನ್ನ ಮಾಡಬೇಕಾಗಿತ್ತು. ಆ ಘೋಷಣೆಯನ್ನ ಸರ್ಕಾರ ಮಾಡದೇ ಇರುವಂತ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ಒಂದು ವೇಳೆ 7ನೇ ವೇತನ ಆಯೋಗದಲ್ಲಿ ಇಂದಿಷ್ಟು ಹಣವನ್ನ ಇಟ್ಟಿದ್ದೇವೆ ಅನ್ನುವಂಥ ಮಾತನ್ನ ಸರ್ಕಾರ ಹೇಳಿದ್ರೆ ಬಹುಶಃ ಇಷ್ಟು ಸಂಖ್ಯೆಯಲ್ಲಿ ನಾವು ಸೇರ್ತಾ ಇರಲಿಲ್ಲ. ಇವತ್ತೇನಾದ್ರೂ ಸರ್ಕಾರ ಆ ಒಂದು ಕಾರಣಕ್ಕಾಗಿ ನೌಕರರ ಬಗ್ಗೆ ಉದಾಸೀನತೆಯನ್ನ ಮಾಡಿ ನೌಕರಿಗೆ ನಿರಾಸೆಗೊಳಿಸಿರುವಂತಹ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದು ಇಲ್ಲಿ ನಾವು ಸೇರಿದ್ದೇವೆ ಎನ್ನುವಂಥದ್ದನ್ನ ಹೇಳಿಕೆ ಬಯಸ್ತೇನೆ. ಸಾಕಷ್ಟು ಹೋರಾಟಗಳು ಈ ಸಂಘಟನೆಗಳಲ್ಲಾಗಿದೆ. 1990ರಲ್ಲಿ MT ಕೃಷ್ಣಪ್ಪನವರು ವೇತನ ಪರಿಷ್ಕರಣೆಗಾಗಿ ಅನಿರ್ದಿಷ್ಟಾವಧಿ ಮುಷ್ಕರಗಳನ್ನು ಮಾಡಿದ್ದಾರೆ. ಹಾಗೆ ಸಿಪ್ಪೇಗೌಡರು ಬಹುಶಃ 5 ಬಾರಿ 93, 95, 96, 97, 2004ರವರೆಗೆ ಸಾಂಕೇತಿಕ ಧರಣಿ ಮುಷ್ಕರಗಳನ್ನ, ಅನಿರ್ದಿಷ್ಟಾವಧಿ ಮುಷ್ಕರಗಳನ್ನ 5 ಬಾರಿ ಮಾನ್ಯ ಸಿಪ್ಪೇಗೌಡರ ಅವಧಿಯಲ್ಲಾಗಿದ್ದನ್ನು ಕೂಡ ನಾನು ನೆನಪು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. 2006ರಲ್ಲಿ ಮಾನ್ಯ ಶೇಷೇಗೌಡರ ಅಧ್ಯಕ್ಷ ಇದ್ದಾಗಲೂ ಕೂಡ ಅದು ಕೂಡ ಒಂದು ಅನಿರ್ದಿಷ್ಟಾವಧಿ ಮುಷ್ಕರ ಆಗಿದ್ದನ್ನು ಕೂಡ ನೆನಪು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಸಾಂಕೇತಿಕ ಧರಣಿಯನ್ನ ವೇತನ ಪರಿಷ್ಕರಣೆಗಾಗಿ ನಮ್ಮ ಡಾಕ್ಟರ್ ಭೈರಪ್ಪನವರು ಅಧ್ಯಕ್ಷರ ಸಂದರ್ಭದಲ್ಲಿ 2014ರಲ್ಲಿ ಆಗಿದ್ದನ್ನು ಕೂಡ ನೆನಪು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಒಂದು ದಿನದ ಮುಷ್ಕರವನ್ನ 2016ರಲ್ಲಿ ವೇತನ ಪರಿಷ್ಕರಣೆಗಾಗಿ ಮಾನ್ಯ BP ಮಂಜೇಗೌಡರು ಅಧ್ಯಕ್ಷ ಇದ್ದಾಗಲೂ ಕೂಡ ಇಡೀ ರಾಜ್ಯದ ಸರ್ಕಾರಿ ನೌಕರರು ಒಂದು ದಿನ ಮುಷ್ಕರ ಮಾಡಿದ್ದನ್ನು ಕೂಡ ನಾನು ನೆನಪು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. 10ನೇ ಕಾಲಂನಾಗಿ 2023ರಲ್ಲಿ ರಾಜ್ಯದ ಸರ್ಕಾರಿ ನೌಕರರು ಮತ್ತೊಮ್ಮೆ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಹೋಗ್ಬೇಕಾ, ಸಾಂಕೇತಿಕ ಧರಣಿಯನ್ನ ಮಾಡಬೇಕಾ, ಅಥವಾ ಸತ್ಯಾಗ್ರಹಗಳನ್ನ ಮಾಡಬೇಕಾ, ಅಥವಾ ಏನಾದ್ರೂ ಕೂಡ ಪೆನ್ ಡೌನ್ ಸ್ಟ್ರೈಕ್ ಮಾಡಬೇಕಾ, ಕಪ್ಪು ಪಟ್ಟಿ ಧರಿಸಿ ಧರಣಿ ಮಾಡಬೇಕಾ ಅನ್ನುವಂತ ಒಂದು ಚಿಂತನೆಯನ್ನ ಮಾಡಲಿಕ್ಕೆ ಇವತ್ತು ಪ್ರಮುಖವಾಗಿರುವಂತಹ ಸಭೆಯಲ್ಲಿ ನಾವೆಲ್ಲ ಕೂಡ ಸೇರಿದ್ದೇವೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು ರಾಜ್ಯ ಪರಿಷತ್ ಸಭೆಯನ್ನ ನಿನ್ನೆ ಸಂಜೆ ಮಾಡಿದ್ವಿ, ಜಿಲ್ಲಾಧ್ಯಕ್ಷಗಳ ಸಭೆಯನ್ನ ಮಾಡಿದ್ದೇವೆ, ಕೆಲವು ವೃಂದಗಳ ಕೂಡ ಚರ್ಚೆಗಳನ್ನು ಕೂಡ ಮಾಡಿದ್ದೇವೆ. ಅದೆಲ್ಲ ಕೂಡ ಚರ್ಚೆಗಳನ್ನು ಮಾಡಿ ಒಂದು 5 ಪುಟಗಳ ಒಂದು ವರದಿಯನ್ನು ನಾವು ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೇವೆ. ಇದರ ಬಗ್ಗೆ ಸಾಧಕ ಬಾಧಕಗಳೇನು, ಯಾವ ರೂಪದ ಹೋರಾಟಗಳನ್ನು ಮಾಡಬೇಕು, ನಾವು ಹೇಗೆ ಹೋರಾಟದ ಸ್ವರೂಪ ಹೇಗಿರಬೇಕು ಅನ್ನುವಂಥ ಎಲ್ಲ ಸಂಗತಿಗಳು ಕೂಡ ಇದರಲ್ಲಿದೆ. ಈ ವಿಷಯಗಳನ್ನ ನಾನು ಪ್ರಸ್ತಾಪವನ್ನು ಮಾಡಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಆ ಪ್ರಸ್ತಾಪ ಆದ್ಮೇಲೆ ನೀವೆಲ್ಲರೂ ಕೂಡ ಅದ್ರ ಬಗ್ಗೆ ಕ್ರಿಯೆ ಪ್ರತಿಕ್ರಿಯೆಗಳನ್ನ ತಾವು ಕೊಡಬೇಕು ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಹಾಗೂ ರಾಜ್ಯದ ಎಲ್ಲ ಸರ್ಕಾರಿ ನಿಗಮ ಮಂಡಳಿ, ಪ್ರಾಧಿಕಾರ, ವಿಶ್ವವಿದ್ಯಾಲಯ, ಸ್ವಾಯತ್ತ ಸಂಸ್ಥೆಗಳು, ಅನುದಾನಿತ ಸಂಸ್ಥೆಗಳ ವೃಂದ ಸಂಘ ಬೆಂಗಳೂರು ಇವರಿಂದ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸುತ್ತಿರುವಂತಹ ಮನವಿ. ಇವತ್ತು 21ನೇ ತಾರೀಕು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಹಾಗೂ ಸರ್ಕಾರದ ಅಧೀನಕ್ಕೊಳಪಡುವಂಥ ನೌಕರರ ನ್ಯಾಯಯುತವಾಗಿರುವಂಥ ಬೇಡಿಕೆಗಳಾದ ವೇತನ ಭತ್ಯೆಗಳ ಪರಿಷ್ಕರಣೆ ಹಾಗೂ ಹಳೆ ಪಿಂಚಣಿ ಯೋಜನೆ ಜಾರಿಗೊಳಿಸುವಂತೆ ಆಗ್ರಹಿಸಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಳ್ಳುತ್ತಿರುವ ಬಗ್ಗೆ ಇದು ವಿಷಯ. ವಿಷಯಕ್ಕೆ ಸಂಬಂಧಿಸಿದಂತೆ ಇನ್ನು ಮುಂದೆ ಇದೆ ಅಣ್ಣ, ಈಗಲೇ ಹೊಡಿಬೇಡಿ ಚಪ್ಪಾಳೆ, ಬಹಳ ನೀರು ಕುಡಿಸ್ತೀರ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಹಾಗೂ ವೃಂದ ಸಂಘಗಳ ನೌಕರರು ಸೇರಿ ಸುಮಾರು 10 ಲಕ್ಷ ನೌಕರನ್ನು ಪ್ರತಿನಿಧಿಸುವಂತಹ ನಮ್ಮ ಸಂಘಟನೆಗಳು ಆಯಾ ನೌಕರರಿಗೆ ಕಾಲಾನುಕಾಲಕ್ಕೆ ಸಿಗಬೇಕಾಗಿರುವಂತಹ ಎಲ್ಲ ಹಕ್ಕುಗಳನ್ನ, ಬೇಡಿಕೆಗಳನ್ನ ಈಡೇರಿಸುವಂತಹ ಕಾರ್ಯಗಳನ್ನ ಹಲವಾರು ವರ್ಷಗಳಿಂದ ಮಾಡುತ್ತಾ ಬಂದಿವೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ತಾಲೂಕು ಮತ್ತು ಜಿಲ್ಲೆಗಳಲ್ಲಿ ಅದ್ಭುತವಾಗಿರುವಂತಹ ಸಂಘಟನೆಯನ್ನು ಹೊಂದಿದ್ದು, ನಮ್ಮ ರಾಜ್ಯದಲ್ಲಿ ಸಮಸ್ತ 6 ಲಕ್ಷ ಸರ್ಕಾರಿ ನೌಕರನ್ನು ಪ್ರತಿನಿಧಿಸುವಂತಹ ಅಖಂಡ ಏಕೈಕ ಸಂಘಟನೆಯಾಗಿದೆ. ಇದರ ಜೊತೆ ಸುಮಾರು 200ಕ್ಕೂ ಹೆಚ್ಚು ವೃಂದ ಸಂಘಗಳು ನಮ್ಮ ಸಂಘದ ಜೊತೆ ಸಂಯೋಜನೆಯನ್ನು ಹೊಂದಿರುತ್ತವೆ. ರಾಜ್ಯದಲ್ಲಿ 39% ಹುದ್ದೆ ಖಾಲಿ ಇದ್ದಾಗ್ಯೂ ಸಹ ರಾಜ್ಯವು ದೇಶದ ಅಭಿವೃದ್ಧಿಯಲ್ಲಿ 5ನೇ ಸ್ಥಾನವನ್ನು ಹೊಂದಿದೆ. GST ಸಂಗ್ರಹಣೆಯಲ್ಲಿ 2ನೇ ಸ್ಥಾನದಲ್ಲಿದ್ದು, ಕಳೆದ ವರ್ಷ 2,64,00,000 ಕೋಟಿ ಆಯವ್ಯಯದಲ್ಲಿ ಈ ವರ್ಷ 3.9 ಲಕ್ಷ ಕೋಟಿ ಆಯವ್ಯಯದ ಗುರಿಯನ್ನು ಮುಟ್ಟುವಲ್ಲಿ ರಾಜ್ಯ ಸರ್ಕಾರಿ ನೌಕರ ಅಧಿಕಾರಿಗಳ ಪಾತ್ರ ಗಣನೀಯವಾಗಿದೆ ಎನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಮುಂದುವರೆದು ರಾಜ್ಯ ಸರ್ಕಾರಿ ನೌಕರರು ರಾಜ್ಯದಲ್ಲಿ ಸಂಭವಿಸಿದ ಬರ, ಪ್ರವಾಹ, ಅತಿವೃಷ್ಟಿ, ಅನಾವೃಷ್ಟಿ ಇನ್ನಿತರ ಸಂದರ್ಭಗಳಲ್ಲಿ ಸರ್ಕಾರಕ್ಕೆ ಸಾವಿರಾರು ಕೋಟಿಯ ದೇಣಿಗೆಗಳನ್ನ ನೀಡಿರುವುದರ ಜೊತೆ ಕೋವಿಡ್ 2019 ಸಂದರ್ಭದಲ್ಲಿ ನಮ್ಮೆಲ್ಲ ನೌಕರರು ಕೂಡ ನಮ್ಮ ಪ್ರಾಣವನ್ನ ಪಣಕ್ಕಿಟ್ಟು ಕೋವಿಡ್ ಅನ್ನ ಒಡೆದೋಡಿಸುವಂತ ಕೆಲಸವನ್ನು ಮಾಡೋದ್ರ ಜೊತೆ ಈ ರಾಜ್ಯದ ಗೌರವವನ್ನು ಉಳಿಸುವಂತ ಕೆಲಸವನ್ನ ಮಾಡಿದ್ದೇವೆ. ಇದರ ಜೊತೆ ಒಂದು ದಿನದ ವೇತನ 200 ಕೋಟಿ ಹಣವನ್ನು ಕೊಡೋದ್ರ ಜೊತೆ ಕೋವಿಡ್ ಸಂದರ್ಭದಲ್ಲಿ ಸುಮಾರು 18 ತಿಂಗಳ ತುಟ್ಟಿ ಭತ್ಯೆಯನ್ನು ಸರ್ಕಾರಗಳು ನಮಗೆ ಕೊಡಲಿಲ್ಲ, ಅದನ್ನು ಕೂಡ ಬಿಟ್ಟು ಕೊಡುವಂತ ಹಣ ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡೋದ್ರ ಮೂಲಕ ಸಾರ್ವಜನಿಕರ ಪ್ರಶಂಸನೆಗೆ ಪಾತ್ರರಾಗಿದ್ದೇವೆ. ಅಷ್ಟೇ ಏಕೆ, ಮಾನ್ಯ ಮುಖ್ಯಮಂತ್ರಿಗಳು ಇತ್ತೀಚೆಗೆ ಕೋರಿಕೊಂಡ ಮೇರೆಗೆ ಅಶಕ್ತ ಗೋವುಗಳ ನಿರ್ವಹಣೆಗಾಗಿ ಪುಣ್ಯಕೋಟಿ ದತ್ತು ಯೋಜನೆಗೆ ಈ ರಾಜ್ಯದ ಸರ್ಕಾರಿ ನೌಕರರು ತಮ್ಮ ವೇತನದಲ್ಲಿ 40 ಕೋಟಿ ಹಣವನ್ನ ಕೊಡುವ ಮೂಲಕ ಸಾಮಾಜಿಕ ಕಳಕಳಿಯನ್ನ ಮೆರೆದಿದ್ದೇವೆ. ರಾಜ್ಯದಲ್ಲಿ 6 ಲಕ್ಷ ಸರ್ಕಾರಿ ನೌಕರರು, ನಿಗಮ ಮಂಡಳಿ ಪ್ರಾಧಿಕಾರದ 3 ಲಕ್ಷ ನೌಕರರು, ಸರ್ಕಾರದ ಕಾರ್ಯಾಂಗ ಕ್ಷೇತ್ರದ ವ್ಯಾಪ್ತಿಗೆ ಒಳಪಟ್ಟು ಕರ್ತವ್ಯ ನಿರ್ವಹಿಸುವ ಈ ಸಂದರ್ಭದಲ್ಲಿ ಸುಮಾರು 5 ಲಕ್ಷ ಜನ ನಿವೃತ್ತ ನೌಕರರು ಸೇರಿ ಒಟ್ಟು 14 ಲಕ್ಷ ಸರ್ಕಾರಿ ನೌಕರರ ಸಮೂಹ ಈ ರಾಜ್ಯದಲ್ಲಿ ಕೆಲಸವನ್ನು ಮಾಡ್ತಾ ಇದೆ. ಇಂಥ ಸಂದರ್ಭದಲ್ಲಿ 6ನೇ ವೇತನ ಆಯೋಗವನ್ನ ರಾಜ್ಯ ಸರ್ಕಾರ ರಚನೆ ಮಾಡಿ ಇಷ್ಟೆಲ್ಲ ಬೆನಿಫಿಟ್ಗಳನ್ನು ನಮಗೆ ಕೊಟ್ಟಿತ್ತು. 6ನೇ ವೇತನ ಆಯೋಗವನ್ನು ರಚನೆ ಮಾಡಿದ್ದು 15/6/2017ರಲ್ಲಿ, ಅದು ವರದಿ ನೀಡಿದ್ದು 31/1/2018ರಲ್ಲಿ. ಅದರ ಶಿಫಾರಸ್ಸಿನ ಮೇರೆಗೆ ವೇತನವನ್ನು ಹೆಚ್ಚಿಸಿ ಆದೇಶವನ್ನು ಹೊರಡಿಸಿದ್ದು 1/3/2018ರಲ್ಲಿ. ಆರ್ಥಿಕ ಸೌಲಭ್ಯಗಳನ್ನು ಜಾರಿಗೊಳಿಸಿದ್ದು 1/7/2017ರಲ್ಲಿ. 2018ರ ವಿಧಾನಸಭಾ ಸಾರ್ವತ್ರಿಕ ಚುನಾವಣೆ ನೀತಿ ಸಂಹಿತೆ ಜಾರಿಯಾಗಿದ್ದು 23/3/2018ರಲ್ಲಿ. 7ನೇ ವೇತನ ಆಯೋಗ ಜಾರಿಗೊಳಿಸಬೇಕಾದಂಥ ದಿನಾಂಕ 1/7/2022. ರಾಜ್ಯದ 7ನೇ ವೇತನ ಆಯೋಗ ರಚನೆ ಆಗಿದ್ದು 19/11/22, ಕಳೆದ 3.5 ತಿಂಗಳು ಕೂಡ ಗತಿಸಿದೆ. ಇಷ್ಟೆಲ್ಲ ಆದರೂ ಕೂಡ 7ನೇ ವೇತನ ಆಯೋಗದ ಸೌಲಭ್ಯಗಳನ್ನು 1/7/2022ರಿಂದ ಅನುಷ್ಠಾನಗೊಳಿಸಬೇಕಾಗಿದ್ದು ಈಗಾಗಲೇ 8 ತಿಂಗಳು ವಿಳಂಬವಾಗಿದೆ ಎಂಬುದನ್ನು ತಮ್ಮ ಸರ್ಕಾರದ ಗಮನಕ್ಕೆ ತರುತ್ತಾ ಇದ್ದೇವೆ. ಅತ್ಯಂತ ಪರಿಗಣಿಸಬೇಕಾಗಿರುವಂತಹ ಪ್ರಮುಖ ಅಂಶಗಳು ಏನಂತಂದ್ರೆ, ಈ ರಾಜ್ಯದಲ್ಲಿ 4 ಕೋಟಿ ಜನಸಂಖ್ಯೆ ಇದ್ದಾಗ 7,63 ಲಕ್ಷ ಹುದ್ದೆಗಳಿದ್ದವು. ಹಾಲಿ 6.5 ಕೋಟಿ ಜನಸಂಖ್ಯೆ ಇದೆ. 5,20,000 ಹುದ್ದೆಗಳು ಮಾತ್ರ ಕರ್ತವ್ಯ ನಿರ್ವಹಿಸುತ್ತಿದ್ದು ಸುಮಾರು 2.5 ಲಕ್ಷ ಹುದ್ದೆಗಳು ಖಾಲಿ ಇದೆ. ಪ್ರಸ್ತುತ ರಾಜ್ಯದಲ್ಲಿ ಮಂಜೂರಾದ ಒಟ್ಟು ಹುದ್ದೆಗಳಲ್ಲಿ 39% ಹುದ್ದೆಗಳು ಖಾಲಿ ಇದ್ದು ರಾಜ್ಯದ ಸರ್ಕಾರಿ ನೌಕರರು ಒತ್ತಡದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಜನಸಂಖ್ಯೆ ಹಾಗೂ ಸರ್ಕಾರದ ಹೊಸ ಯೋಜನೆಗಳಿಗೆ ಅನುಗುಣವಾಗಿ ಹುದ್ದೆಗಳನ್ನು ಭರ್ತಿ ಮಾಡದೇ ಇರುವುದರಿಂದ ಸರ್ಕಾರಕ್ಕೆ 39% ಖಾಲಿ ಹುದ್ದೆಗಳ ಕಾರಣಕ್ಕಾಗಿ ಪ್ರತಿ ವರ್ಷ 10,000 ಕೋಟಿ ಹಣ ಉಳಿತಾಯವಾಗುತ್ತಿದೆ ಎನ್ನುವಂಥದ್ದನ್ನ ನಾವು ಸರ್ಕಾರದ ಗಮನಕ್ಕೆ ತಂದಿದ್ದೇವೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅನೇಕ ಹೊಸ ಯೋಜನೆಗಳನ್ನ ಘೋಷಣೆಯನ್ನು ಮಾಡ್ತವೆ. ಅನುಷ್ಠಾನಗೊಳಿಸುವಂತ ಹೊಸ ಜವಾಬ್ದಾರಿ ಕೂಡ ನಮ್ಮ ನೌಕರರ ಮೇಲಿದೆ. ಅಷ್ಟೇ ಏಕೆ, ಹೊಸ ತಾಲೂಕು ಜಿಲ್ಲೆಗಳನ್ನು ರಚನೆ ಮಾಡಿದಂಥ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಕೂಡ ಜವಾಬ್ದಾರಿ ಹೆಚ್ಚಾಗಿದೆ. ಇಷ್ಟೆಲ್ಲದರ ನಡುವೆ ನಮ್ಮ ರಾಜ್ಯದ ಸರ್ಕಾರಿ ನೌಕರರ ರಾಜಸ್ವ ಸಂಗ್ರಹದ ಸಂಪನ್ಮೂಲದ ಗುರಿ ಕ್ರೋಢೀಕರಣದಲ್ಲಿ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗುತ್ತಿದೆ. ಕರ್ನಾಟಕ ರಾಜ್ಯದಲ್ಲಿ ಇಡೀ ರಾಷ್ಟ್ರದಲ್ಲಿ GST ಸಂಗ್ರಹಣೆಯನ್ನು ತೆಗೆದುಕೊಂಡಾಗ 2ನೇ ಸ್ಥಾನದಲ್ಲಿ ಕರ್ನಾಟಕ ಇದೆ. ಅಭಿವೃದ್ಧಿ ಸೂಚ್ಯಾಂಕದಲ್ಲಿ 1ನೇ ಸ್ಥಾನದಲ್ಲಿದೆ. ದೇಶದ ಸಮಗ್ರ ಅಭಿವೃದ್ಧಿಯಲ್ಲಿ ಕರ್ನಾಟಕ ರಾಜ್ಯವು 5ನೇ ಸ್ಥಾನದಲ್ಲಿದೆ. ಆ ಕೀರ್ತಿಗೆ ನಮ್ಮ ಸರ್ಕಾರಿ ನೌಕರರು ಪಾತ್ರರಾಗಿದ್ದೇವೆ ಎನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ.
2018ರ ವಿಧಾನಸಭೆ ಚುನಾವಣೆಗೂ ಒಂದು ತಿಂಗಳ ಮುಂಚಿತವಾಗಿ 6ನೇ ವೇತನ ಆಯೋಗದಿಂದ ಮಧ್ಯಂತರ ವರದಿಯನ್ನು ಪಡೆದು 30% ಫಿಟ್ಮೆಂಟ್ ವೇತನ ಸೌಲಭ್ಯವನ್ನು ಹೆಚ್ಚಳ ಮಾಡಿ ಅಂದಿನ ಸರ್ಕಾರ ಸರ್ಕಾರಿ ಆದೇಶವನ್ನು ಹೊರಡಿಸಿತು ಎಂಬುದನ್ನು ನಾನು ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೇನೆ. ರಾಜ್ಯ ಸರ್ಕಾರದ ಅಧಿಕಾರಿಗಳು, ನೌಕರರು ಹಾಗೂ ಸರ್ಕಾರದ ಅಧೀನಕ್ಕೆ ಒಳಪಡುವಂಥ ನೌಕರರಿಗೆ ಕಾಲಾನುಕಾಲಕ್ಕೆ ವೇತನ ಹಾಗೂ ಭತ್ಯೆಗಳನ್ನು ಪರಿಷ್ಕರಣೆಯೊಂದಿಗೆ ಪಡೆಯುವುದು ಅವರ ಮೂಲಭೂತ ಹಾಗೂ ನ್ಯಾಯಸಮ್ಮತ ಹಕ್ಕಾಗಿರುತ್ತದೆ. ಪ್ರಸ್ತುತ ದಿನಗಳಲ್ಲಿ ನೌಕರರ ಜೀವನ ನಿರ್ವಹಣೆ, ಕೌಟುಂಬಿಕ ಬದುಕು, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಹಿನ್ನೆಲೆಯಲ್ಲಿ ನೌಕರ ವೇತನ ಪರಿಷ್ಕರಣೆ ಮಾಡಿ ಆರ್ಥಿಕ ವ್ಯತ್ಯಾಸಗಳನ್ನು ಸರಿಪಡಿಸುವುದು ಸರ್ಕಾರದ ಜವಾಬ್ದಾರಿಯಾಗಿರುತ್ತದೆ. ರಾಜ್ಯ ಸರ್ಕಾರಿ ನೌಕರರಿಗೆ ಪ್ರತಿ 5 ವರ್ಷಗಳಿಗೊಮ್ಮೆ ವೇತನ ಭತ್ಯೆಗಳನ್ನು ಪರಿಷ್ಕರಣೆ ಮಾಡಿ ನೀಡಬೇಕಾಗಿದ್ದು, ಅದರಂತೆ 1-7-2022ರಿಂದ 7ನೇ ವೇತನ ಆಯೋಗದ ಆರ್ಥಿಕ ಸೌಲಭ್ಯಗಳನ್ನು ಜಾರಿಗೊಳಿಸಬೇಕಾಗಿತ್ತು. ಸಂಘವು ರಾಜ್ಯ ಸರ್ಕಾರಿ ನೌಕರ ವೇತನ ಭತ್ಯೆಗಳ ಪರಿಷ್ಕರಣೆಗೆ ಸಂಬಂಧಿಸಿದಂತೆ ವಿಸ್ತೃತವಾಗಿರುವಂತಹ ವರದಿಯನ್ನ ಸರ್ಕಾರಕ್ಕೆ ಹಾಗೂ 7ನೇ ವೇತನ ಆಯೋಗಕ್ಕೆ ಈಗಾಗಲೇ ಸಲ್ಲಿಸಿರುತ್ತದೆ. ಆದಾಗ್ಯೂ ಸರ್ಕಾರ ಇದುವರೆಗೂ ಅರ್ಹ ದಿನಾಂಕದಿಂದ ಸೌಲಭ್ಯ ನೀಡುವ ಯಾವುದೇ ಘೋಷಣೆಗಳನ್ನು ಸರ್ಕಾರ ಮಾಡಿರುವುದಿಲ್ಲ. ಈ ಸಂಬಂಧವಾಗಿ ದಿನಾಂಕ 21-2-23ರಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಆವರಣ, ಕಬ್ಬನ್ ಉದ್ಯಾನವನ, ಬೆಂಗಳೂರು ಇಲ್ಲಿ ನಡೆದಂತಹ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ತುರ್ತು ರಾಜ್ಯ ಕಾರ್ಯಕಾರಿಣಿ ಸಭೆ, ಚುನಾಯಿತ ರಾಜ್ಯದ ಎಲ್ಲ ನಿರ್ದೇಶಕರ ಸಭೆ, ಎಲ್ಲ ವೃಂದ ಸಂಘಗಳ ಅಧ್ಯಕ್ಷರ ಸಭೆಯಲ್ಲಿ ಈ ಕೆಳಕಂಡ ವಿಷಯಗಳ ಕುರಿತು ಒಮ್ಮತದ ನಿರ್ಣಯಗಳನ್ನು ಕೈಗೊಳ್ಳಲಾಯಿತು. ಸರ್ಕಾರವು ಈಡೇರಿಸಬೇಕಾದಂಥ ಪ್ರಮುಖ ಬೇಡಿಕೆಗಳು ಹಾಗೂ ಸಭೆ ತೆಗೆದುಕೊಂಡಂಥ ನಿರ್ಣಯಗಳು. ರಾಜ್ಯ ಸರ್ಕಾರಿ ನೌಕರರು ಹಾಗೂ ಸರ್ಕಾರದ ಅಧೀನಕ್ಕೊಳಪಡುವ ನೌಕರರಿಗೆ ದಿನಾಂಕ 1-7-2022ರಿಂದ ಪರಿಷ್ಕೃತ ವೇತನ ಭತ್ಯೆಗಳಿಗೆ ಅರ್ಹರಾಗಿದ್ದು, 6ನೇ ವೇತನ ಆಯೋಗದ ಮಾದರಿಯಂತೆ 7ನೇ ವೇತನ ಆಯೋಗದಿಂದ ಮಧ್ಯಂತರ ವರದಿಯನ್ನು ಪಡೆದು ಆದಷ್ಟು ಬೇಗನೆ ಚುನಾವಣೆ ನೀತಿ ಸಂಹಿತೆ ಜಾರಿಯಾಗುವಂತ ಮೊದಲು 40% ಫಿಟ್ಮೆಂಟ್ ಸೌಲಭ್ಯವನ್ನು 1-7-2022ರಿಂದ ಜಾರಿಗೆ ಬರುವಂತೆ ಸರ್ಕಾರಿ ಆದೇಶವನ್ನು ಹೊರಡಿಸುವುದು. ಇದು ಮೊದಲ ಬೇಡಿಕೆ. ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತೇನೆ, ರಾಜ್ಯ ಸರ್ಕಾರಿ ನೌಕರರು ಹಾಗೂ ಅಧೀನಕ್ಕೊಳಪಡುವ ನೌಕರರಿಗೆ 1-7-22ರಿಂದ ಪರಿಷ್ಕೃತ ವೇತನ ಭತ್ಯೆಗಳಿಗೆ ಸೌಲಭ್ಯಗಳಿಗೆ ಅರ್ಹರಾಗಿದ್ದು, 6ನೇ ವೇತನ ಆಯೋಗದ ಮಾದರಿಯಲ್ಲಿ 7ನೇ ವೇತನ ಆಯೋಗದಿಂದನೂ ಮಧ್ಯಂತರ ವರದಿಯನ್ನು ಪಡೆದು ಚುನಾವಣೆ ನೀತಿ ಸಂಹಿತೆಗೆ ಮುಂಚಿತವಾಗಿ 1-7-22ರಿಂದ 40% ಫಿಟ್ಮೆಂಟ್ ಸೌಲಭ್ಯವನ್ನ ಮಾಡಿ ಸರ್ಕಾರಿ ಆದೇಶವನ್ನು ಹೊರಡಿಸಬಹುದು. ಇದಕ್ಕೆಲ್ರಿಗೂ ಒಪ್ಪಿಗೆ ಇದೆಯಾ? ಜೋರಾಗಿ ಚಪ್ಪಾಳೆ ಹೊಡೆದ್ರ ಮೂಲಕ.
ಇದು ಒಂದನೇ ಬೇಡಿಕೆ. ಎರಡನೇ ಬೇಡಿಕೆ, ರಾಜ್ಯದ NPS ನೌಕರ ಜೀವನ ನಿರ್ವಹಣೆ ಹಾಗೂ ಸಂಧ್ಯಾಕಾಲದ ಬದುಕು ಅತ್ಯಂತ ಕಷ್ಟಕರವಾಗಿರುವುದರಿಂದ NPS ನೌಕರರನ್ನು OPS ವ್ಯಾಪ್ತಿಗೆ ತರುವುದು ಸರ್ಕಾರದ ಜವಾಬ್ದಾರಿಯಾಗಿರುತ್ತದೆ. ಈಗಾಗಲೇ ರಾಜಸ್ಥಾನ್, ಛತ್ತೀಸ್ಗಢ, ಜಾರ್ಖಂಡ್, ಹಿಮಾಚಲ್ ಪ್ರದೇಶ್ ರಾಜ್ಯಗಳಲ್ಲಿ ಹಳೆ ಪಿಂಚಣಿ ಯೋಜನೆಯನ್ನ ಜಾರಿಗೆ ತಂದಿದ್ದು, ಅದೇ ಮಾದರಿಯಲ್ಲಿ ಕರ್ನಾಟಕದಲ್ಲೂ ಸಹ NPS ಯೋಜನೆಯನ್ನು ರದ್ದುಪಡಿಸಿ ಹಳೆ ಪಿಂಚಣಿ ಯೋಜನೆಯನ್ನು ಜಾರಿಗೊಳಿಸುವುದು. ಎಲ್ಲರಿಗೂ ಒಪ್ಪಿಗೆ ಇದೆಯಾ? ಎಸ್. ಮುಂದೆ ಈ ಮೇಲ್ಕಂಡ ಒಂದ್ ನಿಮಿಷ, ಇದ್ರ ಜೊತೆ ಇನ್ನಷ್ಟು ಸಾಕಷ್ಟು ಬೇಡಿಕೆಗಳಿದೆ. ನಾವಿಟ್ಟಿರುವಂತ ಎರಡೇ ಬೇಡಿಕೆ. ನಮ್ಮ ಶಂಭುಲಿಂಗನಗೌಡರು ಇಲ್ಲೇ ಇದ್ದಾರೆ. ಶಿಕ್ಷಕರ ಸಮಸ್ಯೆ ಹೇಳಲಿಕ್ಕೆ ಹೋದ್ರೆ ಸಾಕಷ್ಟಿದೆ. ನಮ್ದು ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ವ್ಯವಸ್ಥೆದು ಕೂಡ ಅಂತಿಮ ಹಂತಕ್ಕೆ ಬಂದಿದೆ. ಹಾಗಾಗಿ ಎಲ್ಲ ಇಲಾಖೆದು ಕೂಡ ಸಾಕಷ್ಟು ಸಮಸ್ಯೆಗಳಿದೆ. ಈ ಮೇಲ್ಕಂಡ ಪ್ರಮುಖ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸದಿದ್ದಲ್ಲಿ ನಾವೀಗಾಗಲೇ ಒಂದು ಸುತ್ತಿನಲ್ಲಿ ತೆಗೆದುಕೊಂಡಿರುವಂತ ತೀರ್ಮಾನ, ಅದನ್ನ ನೀವು ಒಪ್ಪಿದ್ರೆ ಕಂಟಿನ್ಯೂ ಮಾಡ್ತೀವಿ, ಬದಲಾವಣೆ ಇದೆ, ಇಲ್ಲಿ ಚರ್ಚೆಗೆ ಅವಕಾಶ ಇದೆ. ಇದು ಒಮ್ಮತದ ತೀರ್ಮಾನ ಅಲ್ಲ. ನಾನು ಆಗ್ಲೇ ಹೇಳ್ತಾ ಇದ್ದೇನೆ, ಮುಂದಿನ ಹೋರಾಟಕ್ಕೆ ನಾವು ಹೋಗ್ಬೇಕಂದ್ರೆ SHADAKSHARI ಒಬ್ಬನೇ ಹೋರಾಟಕ್ಕೆ ಹೋಗೋದಿಲ್ಲ. SHADAKSHARI ಹಿಂದೆ 6 ಲಕ್ಷ ಸರ್ಕಾರಿ ನೌಕರರಿರ್ಬೇಕು, 3 ಲಕ್ಷ ಕುಟುಂಬ ಸದಸ್ಯರಿರ್ಬೇಕು, ನಿವೃತ್ತ ನೌಕರರಿರ್ಬೇಕು. ಅವರೆಲ್ಲ ಸೇರಿರುವಂತ ಸುಮಾರು 75 ಲಕ್ಷ ಕುಟುಂಬದ ಸದಸ್ಯರು ನಮ್ಮಿಂದ ಇದ್ರೆ ಹೋರಾಟಕ್ಕೆ ಹೋಗ್ತವೆ. ಬಹುಶಃ ಇಲ್ಲಿ ಎಲ್ಲರೂ ಕೂಡ ರಾಜ್ಯಾಧ್ಯಕ್ಷರು ಅನ್ನುವಂಥದ್ದನ್ನ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರಮುಖ ಬೇಡಿಕೆಗಳನ್ನ, ಈ ಎರಡು ಬೇಡಿಕೆಗಳನ್ನ ಸರ್ಕಾರ ಈಡೇರಿಸದಿದ್ದಲ್ಲಿ ರಾಜ್ಯದ ಎಲ್ಲ ಸರ್ಕಾರಿ ನೌಕರರು ಹಾಗೂ ಸರ್ಕಾರದ ಅಧೀನಕ್ಕೊಳಪಡುವಂತ ನೌಕರರು, ಕೇವಲ ನಾವು ಅಷ್ಟೇ ಅಲ್ಲ, BBMP ಇರ್ಬೋದು, BWSSB ಇರ್ಬೋದು, ಹೌಸಿಂಗ್ ಬೋರ್ಡ್ ಇರ್ಬೋದು, KPTCL ಇರ್ಬೋದು, ಅಥವಾ ಸ್ವಾಯತ್ತ ಸಂಸ್ಥೆಗಳಲ್ಲಿ ಅನುದಾನಿತ ಸಂಸ್ಥೆಗಳಲ್ಲಿ ಕೆಲಸ ಮಾಡೋರಿರ್ಬೋದು, ಯೂನಿವರ್ಸಿಟಿಗಳಲ್ಲಿ ಇರ್ಬೋದು, ಮೆಡಿಕಲ್ ಕಾಲೇಜಲ್ಲಿ ಕೆಲಸ ಮಾಡೋರು ಇರ್ಬೋದು, ಅಥವಾ ಏನು ಕಾಂಟ್ರಾಕ್ಟ್ ಎಂಪ್ಲಾಯ್ಸ್ ಅಂತ ಏನು ಕರಿತೇವೆ ಅವ್ರಿಗೂ ಕೂಡ ಸಂಬಳ ಜಾಸ್ತಿ ಆದ್ರೆ ಅವ್ರಿಗೂ ಕೂಡ ಜಾಸ್ತಿ ಆಗ್ತದೆ. ಎಲ್ಲರೂ ಕೂಡ ಯೋಚನೆ ಮಾಡಿ ಎಲ್ಲ ನೌಕರ ಸಮೂಹ ದಿನಾಂಕ 1/3/23 ಬುಧವಾರದಿಂದ, ಆ ಕಾರಣಕ್ಕಾಗಿ ಇದಕ್ಕೆ ಮುಂಚೆ ನಿನ್ನೆ ಮೊನ್ನೆ ಮುಖ್ಯಮಂತ್ರಿಗಳು ಭೇಟಿ ಆಯ್ತು, ಸನ್ಮಾನ್ಯ ಯಡಿಯೂರಪ್ಪನವ್ರು ಕೂಡ ಚರ್ಚೆ ಆಯ್ತು, ಎಲ್ಲ ಒಂದು ಒಮ್ಮತದ ಅಭಿಪ್ರಾಯ ಬರೋದಕ್ಕೆ ನಾನು ಅವ್ರು ನೇರವಾಗಿ ಕೂಡ ಈ ತರ ತೀರ್ಮಾನ ಮಾಡ್ತೀವಿ ಅನ್ನುವಂಥದ್ದನ್ನ ಅವ್ರಿಗೆ ಕೂಡ ಹೇಳೇ ಬಂದಿದ್ದೇನೆ ಅನ್ನುವಂಥದ್ದನ್ನು ಕೂಡ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಯಾಕಂದ್ರೆ ನಿಮ್ಗೆಲ್ಲ ಕೂಡ ಗೊತ್ತಿದೆ, ಸೋಷಿಯಲ್ ಮೀಡಿಯಾದಲ್ಲಿ ವಾಟ್ಸಪ್ ಅಲ್ಲಿ ಚಾಟ್ ಮಾಡ್ತೀರಾ. ಮೊನ್ನೆ ಬಜೆಟ್ ನಲ್ಲಿ ಬರ್ದಿದ್ರೆ SHADAKSHARI ಅವ್ರಿಗೆ 2 ಸೂಟ್ ಕೇಸ್ ಫೋಟೋ ಹಾಕ್ಬಿಟ್ರು. SHADAKSHARI ಅವ್ರಿಗೆ ನಾವು ಸೂಟ್ ಕೇಸ್ ಹೋಗಿರ್ಬೇಕು, ಸುಮ್ಮನಾಗ್ಬಿಟ್ಟಿದ್ದಾರೆ ಅಂತ. ಒಂದು ಮಾತನ್ನ ಹೇಳಿಕ್ ಬಯಸ್ತಾನೆ, ಎರಡಲ್ಲ 20 ಸೂಟ್ ಕೇಸ್ ಕೊಟ್ರು ನಿಮ್ SHADAKSHARI ಸರೆಂಡರ್ ಆಗಲ್ಲ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾನೆ.
ಯಾರೋ ಹೇಳಿದ್ರು ಕೇಳಿದ್ರು ಅಂತ ಹೋರಾಟಕ್ಕೆ ಹೋಗಲ್ಲ, ಯಾರೋ ಹೇಳಿದ್ರು ಅಂತ ಹೋರಾಟಕ್ಕೆ ತಗಲ್ಲ. ನೀವ್ ಹೇಳಿದ್ರೆ ಹೋರಾಟಕ್ಕೆ ಹೋಗ್ತೀವಿ, ಮತ್ ನೀವ್ ಹೇಳಿದ ಮೇಲೆ ಹೋರಾಟದಿಂದ ವಾಪಸ್ ತೆಗೆದುಕೊಳ್ತೀವಿ ನೀವ್ ಹೇಳಿದ್ರೆ ಮಾತ್ರ. ಅದು ನಿಮ್ಮ ತೀರ್ಮಾನಕ್ಕೆ ಬದ್ಧರಾಗಿ ನಾವಿವತ್ತು ಈ ಸಭೆಯನ್ನ ಕರೆದಿದ್ದೇವೆ ಎನ್ನುವಂಥದ್ದನ್ನ ಹೇಳ್ತಾ, ಮೇಲ್ಕಂಡ ಪ್ರಮುಖ ಬೇಡಿಕೆಗಳನ್ನ ಈಡೇರಿಸದಿದ್ದಲ್ಲಿ ರಾಜ್ಯದ ಎಲ್ಲ ಸರ್ಕಾರಿ ನೌಕರರು ಹಾಗೂ ಸರ್ಕಾರದ ಅಧೀನಕ್ಕೊಳಪಡುವ ನೌಕರರು 1-3-23 ಬುಧವಾರದಿಂದ ಅನಿರ್ದಿಷ್ಟಾವಧಿಯವರೆಗೆ ಕರ್ತವ್ಯಕ್ಕೆ ಗೈರು ಹಾಜರಾಗುವ ಮೂಲಕ ನಮ್ಮ ನ್ಯಾಯಯುತ ಹಕ್ಕು ಬೇಡಿಕೆಗೆ ಆಗ್ರಹಿಸಿ ಹೋರಾಟ ಮಾಡುತ್ತೇವೆ ಎಂಬ ಅಂಶವನ್ನ ತಮ್ಮ ಗಮನಕ್ಕೆ ತರಲಾಗಿದೆ. ಒಪ್ಪೋದಲ್ಲ ಎಲ್ಲರೂ? ಎಲ್ಲರೂ ಒಪ್ತೀರಲ್ವಾ? ಇದರಲ್ಲಿ ಏನಾದ್ರೂ ಬದಲಾವಣೆ ಇದೆಯಾ? ಇನ್ನೇನು ಬೇಡಲ್ಲ? ಸರ್ವಸಮ್ಮತದ ತೀರ್ಮಾನ. ಎಸ್, ಈ ಮೇಲ್ಕಂಡ ಪ್ರಮುಖ ಬೇಡಿಕೆಗಳನ್ನು ಶೀಘ್ರವಾಗಿ ಈಡೇರಿಸುವಂತೆ 21-2-23 ಇಂದು ನಡೆದ ಕರ್ನಾಟಕ ರಾಜ್ಯ ಒಂದ್ ನಿಮಿಷ ಇರಪ್ಪ, ಗೊತ್ತಿದೆ ಇರಪ್ಪ, ಇವ್ರಿಗಿಂತ ಎಲ್ರಿಗಿಂತ ನೀನ್ ನೋಡೋಣ, ನೀ ಅಭಿಪ್ರಾಯ ಹೇಳು, ಆಗಿಲ್ಲ ಅಂದ್ರೂ ಮಾತನಾಡು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬೆಂಗಳೂರು ಇಲ್ಲಿ ನಡೆದಂತ ಸಭೆಯಲ್ಲಿ ಸುಮಾರು 6,000 ಜನ ಅಂತ ಇದ್ದೀವಿ, ಬಹುಶಃ ಇದು 8,000 ಕ್ರಾಸ್ ಆಗಿದೆ. 8,000 ಅಂತ ತಿದ್ದುಪಡಿ ಮಾಡ್ಬೋದಾ? 8,000 ಸಂಘದ ಚುನಾಯಿತ ಪ್ರತಿನಿಧಿಗಳು ಹಾಗೂ ರಾಜ್ಯದ ಎಲ್ಲ ವೃಂದ ಸಂಘಗಳ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ಅವರೆಲ್ಲರ ಲಕ್ಷಾಂತರ ಸರ್ಕಾರಿ ನೌಕರರು ಹಾಗೂ ಕುಟುಂಬದ ಪರವಾಗಿ ಈ ಮುಂದಿನಂತೆ ಸಹಿ ಮಾಡಿದ್ದು ಇದೇ ತಿಳುವಳಿಕೆ ಪತ್ರವೆಂದು ಸರ್ಕಾರ ಪರಿಗಣಿಸಬೇಕಾಗಿ ಕೋರಿದೆ. ಇಷ್ಟು ಮಾಹಿತಿಗಳನ್ನು ಪ್ರಸ್ತಾಪ ಮಾಡಿದ್ದೇನೆ. ಇದರಲ್ಲಿ ಏನಾದ್ರೂ ಇದ್ರೆ ಹೇಳಬೇಕು ಅನ್ನುವಂತ ಒಂದು ವಿನಂತಿಯನ್ನು ನಾನು ಮಾಡ್ತೇನೆ ಅನ್ನುವಂಥದ್ದನ್ನ ಮೊದಲು ಸ್ಪಷ್ಟೀಕರಿಸ್ತೇನೆ.
ಏಳನೇ ವೇತನ ಆಯೋಗದ ವರದಿಯನ್ನ ರಚನೆ ಮಾಡಿದ್ದಾರೆ, ಕಾರ್ಯನಿರ್ವಹಿಸ್ತಾ ಇದೆ. ಆದರೆ ಅದರ ಆದಷ್ಟು ಬೇಗ ವರದಿಯನ್ನ ತೆಗೆದುಕೊಂಡು ಅನುಷ್ಠಾನ ಮಾಡಬೇಕಾದ್ದು ಸರ್ಕಾರದ ಆದ್ಯ ಕರ್ತವ್ಯ. ಈ ರಾಜ್ಯದ 11 ಲಕ್ಷ ನೌಕರರ ಪರವಾಗಿ ಸನ್ಮಾನ್ಯ ಅಧ್ಯಕ್ಷರನ್ನ, ಪದಾಧಿಕಾರಿಗಳನ್ನ ಕರೆದು ಚರ್ಚೆಯನ್ನು ಮಾಡಿ ಒಳ್ಳೆಯ ವಾತಾವರಣವನ್ನು ಸೃಷ್ಟಿ ಮಾಡಿ ಏನು 1ನೇ ತಾರೀಕು ಅನಿರ್ದಿಷ್ಟ ಕಾಲದ ಮುಷ್ಕರವನ್ನ ಕರೆ ಕೊಟ್ಟಿದ್ದಾರೆ, ಅದಕ್ಕೆ ಅವಕಾಶವನ್ನು ಕೊಡಬೇಡಿ. ನೌಕರರ ಸಂಘಕ್ಕೆ ನಮ್ಮ ಬೇಡಿಕೆಗಳು ಇನ್ಕಿಲಾಬ್.
ಜಿಂದಾಬಾದ್ ಜಿಂದಾಬಾದ್
ಜಿಂದಾಬಾದ್.
ಜಸ್ಟಿಸ್.
ನೌಕರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಇಂಕಿಲಾಬ್. ಆತ್ಮೀಯರೇ, ಏನಿವತ್ತು ನಮ್ಮ ರಾಜ್ಯಾಧ್ಯಕ್ಷರು ದಣಿವರೆಯದ ನಾಯಕ, ದಣಿವರೆಯದ ನಾಯಕ ಅಂದ್ರೆ ಯಾರೇ ಹೇಳಿ? ರಾಜಾಹುಲಿ ಅವರ ಬೆಂಬಲವನ್ನು ನಾವು ನಿಂತುಕೊಂಡಿದ್ದೇವೆ. ಇವತ್ತು ಸರ್ಕಾರಿ ನೌಕರರ ಬೇಕು ಬೇಡಿಕೆಗಳನ್ನು ಈಡೇರಿಸೋದಕ್ಕೆ ಕಂಕಣಬದ್ಧ ನಿಂತವ್ರೆ, ಅವ್ರಿಗೆ ನಾವು ಸಂಪೂರ್ಣ ಸಹಕಾರ ಕೊಡಬೇಕಾಗೈತೆ. ನಿಮ್ಮೆಲ್ಲರ ಸಹಕಾರದಿಂದ ಏನು ನಮ್ಮ ಆರೋಗ್ಯ ಇಲಾಖೆ 60,000 ಎಂಪ್ಲಾಯೀಸ್ ಬಂದಿದ್ದೀವಿ, 120 ಕೇಡರ್ಗಳಿದ್ದೀವಿ. ಇವತ್ತು ಸಂಪೂರ್ಣವಾದ ಸಹಕಾರವನ್ನು ಕೊಡ್ತೀವಿ. ಯಾವುದೇ ಕಾರಣಕ್ಕೂ ಮಾನ್ಯ ಮುಖ್ಯಮಂತ್ರಿಗಳು ಒಂದೇ ಒಂದು ವಿಷಯ ಹೇಳೋದು, ಇವತ್ತೇನಾದ್ರೂ ನೀವು ನಮ್ಮ ಬೇಡಿಕೆ ಈಡೇರಿಸಿಲ್ಲ ಅಂದ್ರೆ ನಿಮ್ಮ ಸರ್ಕಾರ ಯಾವುದೇ ಕಾರಣಕ್ಕೂ ಬರೋದಿಲ್ಲ ಅಂತ ನಾವು ತೀರ್ಮಾನ ತಗೋತೀವಿ.